ಸೊ ಎಲ್ಲರೂ ನಮಸ್ಕಾರ, ಎಲ್ಲರೂ ಹೇಗಿದ್ರೆ? I hope ಎಲ್ಲರೂ ಸಾಕಾದ್ರೆ ಅಂತ ಭಾವಿಸ್ತೀನಿ. Welcome back to my YouTube channel.
ಏಳೇಳು ಜನ್ಮದಲ್ಲೂ ಕನ್ನಡ ಕುಲವಾಗಿರುವೆ.
So ನಾನು KC ಕರ್ಕೊಂಡು ಮದುವೆ ಕೆಲಸದಲ್ಲಿ ಬ್ಯುಸಿಯಾಗಿದ್ದೆ. ಸೊ ಹಾಗಾಗಿ ಜ್ಯೂಸ್ ಕುಡಿಯೋ ಅಂತ ಗೇಟಿಗೆ ಬಂದಿದ್ವಿ. ನಾವು KC ಕರ್ಕೊಂಡು ಬಂದಿದ್ವಿ. ನಮಗೆ ಯಾಕಂದರೆ ಪಾರ್ಟ್ನರ್ಸ್ ಯಾರು ಸಿಗ್ತಿಲ್ಲ, ಸ್ವಲ್ಪ ಬ್ಯುಸಿ ಇರೋದ್ರಿಂದ ಆದಷ್ಟು ಫ್ರೀ ಇರೋಣ ಅಂದರೆ ಸದ್ಯಕ್ಕೆ ನಮ್ಮ KCನೇ. ಹಾಗಾಗಿ KCನ ಕರ್ಕೊಂಡ್ಬಂದಿದ್ದೀನಿ. KC ಅವರು ಜ್ಯೂಸ್ ಕೊಡ್ಸಿದ್ರೆ ಮಾತ್ರ ಬರ್ತೀವಿ ಗೇಟಿಗೆ ಅಂತ ನಮ್ಗೆ ಹೇಳಿದ್ರು. ಹಾಗಾಗಿ ಒಂದು ಜ್ಯೂಸ್ ಕೊಡ್ಸಿದ್ದೀವಿ. ಇವತ್ತು ಮದುವೆ ಆಗಿ ಇವತ್ತಿಂದ ಕಂಟಿನ್ಯೂ ಮದುವೆ ಆಗೆಲ್ಲ ನಿಮಗೆ ನೋಡೋಕೆ ಸಿಗುತ್ತೆ. ನಿಮಗೆ ಏನು ಹೇಳ್ತೀರಾ KC ಅವರೇ?
ಏನು ಹೇಳಿ, ಜ್ಯೂಸ್ ಕುಡಿಯೋಣ ಬನ್ನಿ ಎಲ್ಲ.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಹಾಂ ನೋಡಿ ಗೈಸ್, ಹಾಯ್ ಹೇಳ್ತಾಳೆ. ಎಲ್ಲರೂ ಹೋಗಕ್ಕೆ ಇವಾಗ ರೆಡಿ ಆಗ್ತಾರೆ. ಫಸ್ಟು ದೇವಸ್ಥಾನ ಹತ್ರ ಊಟ ಮಾಡ್ತಾರೆ.
Hi friends, hi.
So actually ಏನು ಅಂತಂದರೆ ಮದುವೆಗೆ ಡಕ್ ಬೇಕಿದೆ, ಪ್ರೀ ವೆಡ್ಡಿಂಗ್ ಶೂಟ್ ಮಾಡ್ಸಿದ್ವಿ. ಸೊ ಹಾಗಾಗಿ ಡಕ್ ವ್ಯವಸ್ಥೆ ಮಾಡೋದಕ್ಕೆ ಅಂತ ನಾವು ಹೋಗ್ತಿದೀವಿ. ಎಲ್ರೂ ಆಲ್ಮೋಸ್ಟ್ ಅಲ್ಲಿ ಊಟ ಮಾಡ್ಕೊಂಡು ಗಾಡಿ ಹತ್ಕೊಂಡು ಸೀದಾ ಚೌಟ್ರಿ ಹತ್ರ ಬರ್ತಾರೆ. ನಾವು ರೂಟ್ ಬೇರೆ ನಮ್ದು, ನಾವು ಬೇರೆ ಕಡೆ ಹೋಗಿ ಅಲ್ಲಿಂದ duck ತಗೊಂಡು ಡಕ್ನ ಚೌಟ್ರಿ ಫಿಕ್ಸ್ ಮಾಡ್ಕೊಂಡು ಅಲ್ಲಿಂದ ಹೋಗ್ತೀವಿ.
Kasanahalli Barankunte ಮಾರ್ಗವಾಗಿ ರಂಗನಾಥ್ಪುರ ತಲುಪಿ, ರಂಗನಾಥ್ಪುರದಿಂದ ಕಸನಹಳ್ಳಿಗೆ ಹೋಗಿ, ಕಸನಹಳ್ಳಿಯಿಂದ ಡಕ್ನ ಗಾಡಿಯಲ್ಲಿ ಶಿಫ್ಟ್ ಮಾಡ್ಕೊಂಡು ಚೌಟ್ರಿಗೆ ಶಿಫ್ಟ್ ಆಗ್ಬೇಕು.
ಓಕೆ ಬಿಡು. ಸೊ ಗೈಸ್ ಏನಿಲ್ಲ, ಇಲ್ಲಿ ರಂಗನಾಥ್ಪುರ ಹತ್ರ ನಾವು ಪೆಟ್ರೋಲ್ ಹಾಕ್ಸ್ಕೊಂಡು ಹೋಗ್ತೀವಿ.
ಪೆಟ್ರೋಲ್ ಹಾಕ್ತಾ ಇದೀವಿ.
ಇನ್ನೇನಿಲ್ಲ ಹೇಳಕ್ಕೆ, ಹೋಗ್ತಾ ಅಲ್ಲಿ ಚೌಟ್ರಿ ಹತ್ರ ಹೇಳ್ತೀನಿ.
ಬೆಳಗ್ಗೆದ್ದ ಭಾಳ ಸ್ಟ್ರಗಲ್ ಆಗಿದೆ.
ಸ್ಟ್ರಗಲ್ ಆಯ್ತು. ಹೌದು ಗಾಯ್ಸ್, ಆ್ಯಕ್ಚುಲಿ ಮಾರ್ನಿಂಗಿಂದ ಫ್ರೀ ಇಲ್ಲ, ಸೊ ಫುಲ್ ಬ್ಯುಸಿ ಇದ್ದೆ. ಈಗ ಏನೋ ಒಂದು ಸ್ವಲ್ಪ ಪರವಾಗಿಲ್ಲ. ಪೆಟ್ರೋಲ್ ಹಾಕ್ದವ್ರಿಗೂ ಧನ್ಯವಾದಗಳು. ಇನ್ನು ಫೈನಲಿ ನಮ್ಮ ಮರ್ಯಾದೆ ಉಳಿತಪ್ಪ ನಮಗೆ. ನಮ್ಮ ಫೋಟೋಗ್ರಾಫರ್ ಆಳು ಉಳಿಸ್ಬಿಟ್ರು. ಸೊ ಗಾಯ್ಸ್, ಅಪ್ಪಗೊಂದು ಆಯ್ ಹೇಳ್ಬಿಡಿ, ನಮ್ಮ ಮಾಮಗೊಂದು ಆಯ್ ಹೇಳಿ. ಫೈನಲಿ ನಮ್ಮ ಮರ್ಯಾದೆ ಉಳಿಸಿದ್ದು ಕ್ಯಾಮರಾಮ್ಯಾನ್ ಅಣ್ಣ. ನಿಜವಾಗ್ಲೂ ನನ್ನ ಮರ್ಯಾದೆ ಉಳಿಸ್ಬಿಟ್ರಿ ಇವತ್ತು. ಇಲ್ಲ ಅಂದ್ರೆ ನನ್ನ ಮಾನ ಮರ್ಯಾದೆ ಹೋಗ್ಬಿಡೋದು. ಅದು ಇದು ಬರೋದಕ್ಕೆ ಸೌಂಡ್ ಬರ್ತಿರ್ಲಿಲ್ಲ, ಹೆಂಗ ಬಂತು. ಇದೆಲ್ಲ ಇವ್ರೇನ್ ಮಾಡಿರೋದು ನೋಡಿ. ಆ ಕ್ರೆಡಿಟ್ಸ್ ಗೋಸ್ಟು ನಮ್ಮ ಕ್ಯಾಮರಾಮ್ಯಾನ್ ಅಣ್ಣಗೆ.
ಈ ಲೋಫರ್ ನನ್ನ ಮಕ್ಳು ಇವ್ರಿಬ್ರು ಸೇರ್ಕೊಂಡು ಇವ್ ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ನಮ್ಮ ಆಂಟಿ, ನಮ್ಮ ಚಿಕ್ಕಮ್ಮ ಬಂದಿದ್ದಾರೆ. ನಮ್ಮ ಚಿಕ್ಕಮ್ಮ ನೋಡಿ ಗಾಯ್ಸ್, ನಮ್ಮ ಚಿಕ್ಕಮ್ಮ, ಅತ್ತೆ, ಅಂಕಲು ಎಲ್ಲ ಬಂದವ್ರೆ. ನಮ್ಮ ಎಲ್ಲ ಈಗ ಬಂದ್ರು ಅತ್ತೆಯವರು. ಮಾಮ ಅತ್ತೆ ಹೂಳ್ನ ತಗೊಂಡೋಗ್ಬೇಕು ಗಾಯ್ಸ್. ನನಗಂತೂ ತಲೆ ಕೆಟ್ಟೋಗಿದೆ ಸೀರಿಯಸ್ಲಿ. ನಮ್ಮ ಕೇರ್ಗಂತೂ ಸಿಕ್ಕಾಪಟ್ಟೆ ತಲೆ ಕೆಟ್ಟೋಗಿದೆ. ಮದುವೆ ಅಂದ್ರೆ ಸುಮ್ಮನೆ ಹುಡುಗಾಟ ಅಲ್ಲ ಗಾಯ್ಸ್. ನೋಡಿ
ಸುಮ್ಕಿರಪ್ಪ, ಮದುವೆ ಆಗಿ ಮದುವೆ ಆಗಿ ಸುಮ್ಮನೆ.
ನೋಡಿ, ನಾವು ಮದ್ವೆಲಿ ಫುಲ್ಲು ಬ್ಯುಸಿಯಾಗಿ ಕೆಲಸ ಮಾಡೋ ಅಂತಂದ್ರೆ 8 ರುಪೀಸ್ಗೆ ಬರೋಕ್ಕೆ ಕಳ್ಸಿದ್ರು ನಮಗೆ ಊರ್ಣದು. ಸೊ ಹಾಗಾಗಿ ನಾನು ಮತ್ತೆ KR ಇವನು ಎಲ್ಲ ಬಂದಿದ್ದೀವಿ. ಟಡಡಡ. ನೋಡಿ, 8:30ಗೆ ಬಂದವ್ರು. ಇವಾಗ ಟೈಮ್ ಆಲ್ರೆಡಿ ಎಷ್ಟಾಗಿದೆ ಗೊತ್ತಾ? 9 ಗಂಟೆ 9 ನಿಮಿಷ ಆಗಿದೆ. ಆದ್ರೂ ನಾವು ಚೌಟ್ರಿ ಹತ್ರ ಹೋಗಿಲ್ಲ ಗಾಯ್ಸ್. ಈ ಕೆಲಸ ಮಾಡ್ಕೊಂಡಿದ್ದೀವಿ. ನಮ್ಮ KR ಪಾಪ ಭಾಳ ಕಷ್ಟಪಡ್ತಾವನೆ. ಅವನ ಮದುವೆ ನಾವು ಹಿಂಗೆ ಮಾಡಬೇಕು.
ಮೇಲೆ ಆಣೆ ಇಟ್ಟಳು.
ಆಯ್ತು, ಆಟೋದಲ್ಲಿ ಕರ್ಸಿ ಎತ್ಕೊಂಡು ಹೋಗಿದ್ನ ಅಲ್ಲಿ. ಇಲ್ಲೇ ಹಿರಿಯೂರಾಗಿದ್ದು ಬಾರೋ ಅಂದ್ರು ಬರ್ದಂಗೆ ಈಗ ಬಂದ ನೋಡಿ. ಏನ್ ಮಾಡೋಕ್ಕಾಗಲ್ಲ. ಅಕ್ಕ ಅವರು ಅಲ್ಲಿ ಸ್ಮೈಲ್ ಮಾಡ್ತಾವ್ರೆ. 10 ಗಂಟೆ ಅಕ್ಕ ಚೆನ್ನಾಗಿದ್ರಾ? ಮಚ್ಚ ಅಲ್ಲಿಗೆ ಹೋಗ್ಬೇಕೀಗ. ಅಲ್ಲಿ ನೋಡಿ ಇಲ್ಲಿ. ಆ ನೋಡಿ, ಶ್ರೀನಿಧಿ ಅವರು ಪಾಪ ಟಿವಿಲಿ ಹಾಕೊಂಡು ನೋಡ್ತಾವಂತೆ. ಟಿವಿ ನೋಡ್ತಾವಂತೆ. ನೋಡಿ, ನಾವು ಶ್ರೀನಿಧಿನ ತೋರಿಸಿಲ್ಲ ಅಂತ ಅವ್ರ ಅಪ್ಪ ಅಮ್ಮ. ನೋಡಿ, ಶ್ರೀನಿಧಿ ಇಲ್ಲೇ ಇದ್ದಾನೆ, ಸೂಟ್ ಹಾಕೊಂಡು ಮಿಸ್ತಾವನೆ, ಮುಲ್ಲೆಟ್ ಎಲ್ಲ ತಗ್ಸ್ಬಿಟ್ಟವನೆ. ಏನ್ ಮಾಡ್ತೀರಾ? ಅವ್ನ ಸ್ಟೈಲ್ ಪೋಸ್ ಕೊಡ್ತಾವನೆ ಗಾಯ್ಸ್ ಇಲ್ಲಿ ಅವನು ಶ್ರೀನಿಧಿ. ಏ ಜಗ್ಮಮ್ಮ, ನಮ್ಮ ಪೂಜಾರಪ್ಪ ಕಣ್ರಿ ಇವರು. ಊಟ ಆಯ್ತೇನ್ರಿ ನೆಂಟ್ರೆ? ಆ ಅಲ್ಲಿ ಫಸ್ಟ್ ಕ್ಯಾಮ್ರಾ ಅವ್ರು ನೋಡಿ ಗಾಯ್ಸ್. ಗಾಯ್ಸ್, ನಮ್ ಗುರೆ ಹಸ್ಬೆಂಡ್. ಏನ್ ಅನಿಸುತ್ತೆ ಗುರೆ ಮದ್ವೆ ಆಗ್ತಿದ್ದಕ್ಕೆ ನಿಮ್ಮ ರಾಘಪ್ಪಾಜಿ?
ಏನ್ ಅನ್ಸುತ್ತೆ, ಒಂದ್ ವಿಕೆಟ್ ಔಟ್ ಆಯ್ತು ಅಂತ ಅನ್ಸುತ್ತೆ.
ಅಲ್ಲ, ಯಾವಾಗ್ಲೂ
ಬ್ಯಾಚುಲರ್ ಲೈಫ್ ಇಂದ
ಖುಷಿ ಅನಿಸಿದ್ಯಾ?
ಫುಲ್.
ನಿಮ್ಗೆ ಏನ್ ಅನ್ಸುತ್ತೆ?
No comment.
ನೀನ್ ಬಾ ಮಾಮ, ನೀನ್ ಬಾಯ್ ಬೊಮ್ಮೆ. Happy birthday. ಆರಾಮ. ಕೇರ್ ಬ್ಲಾಕ್ ಆಗ್ಬಿಟ್ಟವನೆ ಗಾಯ್ಸ್. ಕೇರ್ ಫುಲ್ ಬ್ಲಾಕ್ ಆಗ್ಬಿಟ್ಟವನೆ ಗಾಯ್ಸ್. ಜೋಶ್ ಎಲ್ಲ ಇದಾನೆ ಕೇರು. ಇದು ಎರಡನೇ ಸಲ ಕರೀತಾನೆ, ಇನ್ನೊಂದ್ಸಲ ಕೇರ್ ಒಂದು ಹಾಯ್ ಹೇಳ್ತಾನೆ. ಭೂಮಿ ನೋಡಿ, ನಿನ್ನೆ ಬರ್ಡೇ ಆಯ್ತು ಪಾಪ ಭೂಮಿಂದು. ಫ್ಲಾಗಲ್ಲಿ ತೋರಿಸ್ಬೇಕು ಇವ್ರನ್ನ. Welcome to my love. ನಮ್ ಕಂದಮ್ಮನ ಈಗ ಬಂದವನೆ ರಾವಣ ಅಂತ.
ನೀವು ಲಾಗರ್ ಬರ್ತೀರಪ್ಪ, ಇವರು ಕಂಪಲ್ಸರಿ ಲಾಗರ್ ಇರ್ತಾರೆ, ಹಾಗೆ ಹೇಳ್ಬಿಡಿ. ಈಗ ಶ್ರೀನಿಧಿ ನೀನು ಎಲ್ಲ ಲಾಗರ್ ಬರ್ತೀರ ನೋಡ್ರಿ. ಹಾ, ಫ್ಯಾಮಿಲಿ ಫೋಟೋ.
ಮಂಜ ನಗಡ.
ಪಾಪ ಅವ್ನ್ ನಾಚಿಕೆ ಆಗೈತಲ್ಲಿ, ಏನ್ ಹಿಂಗ್ ರಜಿ ಬಾರಿರಲ್ಲ
ಯಾಕಾರ ಹೋದ್ ನನಗಾಗಿರ್ತಾನೆ.
ಅವ್ನ್ ಒಳಗೆ ಬೇಕಂದಿತ್ತು ಪಾಪ ನಿಮ್ದು ಒಂದೊಂದಲ್ಲ ಅಂತ. ಹಾ, 1 2 3 ಪಾಪ ಪಾಪ ಪಾಪ.
ಅಕ್ಕ ಅಕ್ಕ, ಎಷ್ಟು ದಿನ ಆಯ್ತಕ್ಕ ನೀನ್ ನೋಡಿ.
ಏ ಅಲ್ಲಿ ಮಾಮಗೆ ಡ್ಯಾನ್ಸ್ ಮಾಡ್ಸನ್ರಿ. ಪೂರ್ಣಿ ಪೂರ್ಣಿ ಗ್ರೂಪ್ ಫೋಟೋ ಬೇಕು ಅಂತವ್ರೆ. ಇಲ್ಲಿ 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 ಗ್ರೂಪ್ ಫೋಟೋ ಬೇಕು ಅಂತ ಕರೆದವ್ರೆ. ಇನ್ನು ಅವ್ರಿವ್ರು ಬಂದಿಲ್ಲ, ಹುಡುಕ್ತವ್ರು ಇವ್ರು. ಹಾ, ರೆಡಿ ರೆಡಿ ರೆಡಿ. ಆಯ್ತಾ ಗ್ರೂಪ್ ಫೋಟೋ?
ಮಧ್ಯದಲ್ಲಿ ಸಾಂಗ್ಸ್ನ ಕಟ್ ಮಾಡಿರ್ತೀನಿ, ಯಾಕಂದರೆ ಕಾಪಿರೈಟ್ ಇಶ್ಯೂ ಇರುತ್ತೆ.
ಯಾವ ಫೋಟೋನಾ ನೋಡಿ ಗೈಸ್, ಇವರು ಡಿಸ್ಕಸ್ ಮಾಡ್ತಾರೆ ಇಲ್ಲಿ ಇವ್ರ ಜೊತೆ. ನಮ್ಮ ಮನು ಆಂಟಿ ಮಗಳು, ಇವರು ಅವ್ರ ಫ್ರೆಂಡ್ಸ್ ಅನ್ಸುತ್ತೆ, ಗೊತ್ತಿಲ್ಲ ನನಗೆ. ಅವ್ರ ಜೊತೆ ನಮ್ಮ ಸುಚಿ.
ಫ್ರೆಂಡ್ಸ್ ಎಲ್ಲ ಮಕ್ಕಳು.
ಹೌದಾ ಆಂಟಿ? ನನಗೆ ನಿಜ ಗೊತ್ತಿಲ್ಲ, ನಾನು ಒಬ್ಬರನ್ನೇ ನೋಡಿದ್ದವ್ರನ್ನ. ಇವರು ಕೂಡ ನಮ್ಮ ರುಚಿ ಸುಚಿಗೆಲ್ಲ ನಿಮ್ಮ ಫ್ರೆಂಡ್ಸ್ ಆಗಿದ್ದಾರೆ. ಆಯ್ತಮ್ಮ, ಈಗ ಬರ್ತೀರಾ ಕಣಕ್ಕ? ಎಲ್ಲ ಎಲ್ಲಿ ಮಮ್ಮ ಹೇಳು ಮಮ್ಮ, ಎಲ್ಲಿ ಕರ್ಕೊಂಡು ಹೋಗ್ತೀರಾ?
ಏನ್ ಅನ್ಸಿಕೆ ನಮ್ಗೆ ಇಲ್ಲಿ ಹೊಟ್ಟೆ ಹಸ್ತಿತ್ತು, ಏನು ಇಲ್ಲ. ಈಗ ನೋಡಿ ಎಷ್ಟು ದಿನ ಒಬ್ಬೊಬ್ನೇ ಓಡಾಡ್ತಿದ್ದೆ, ಈಗ ಕಾಯಂಗ ಆಯ್ತು ನೋಡಪ್ಪ. ಯಾರಿಗೆ ಹೇಳಿ ನಮ್ಮ
ಇನ್ನೇನು ಮುಂದಕ್ಕೆ ಕಾಯ್ಬೇಕಪ್ಪ.
ಕಾದು ಕಾದು ಸಾಕಾಗ್ತೈತೆ, ಎಲ್ಲಿ ಬರ್ತಾ ಇಲ್ಲ, ನಾ ಬಿಡ್ತಾ ಇಲ್ಲ.
ಹಾ, ಈಗ ಏನ್ ಮಾಡೋದೀಗ? ಏನ್ ಶಾಸ್ತ್ರ ಮಮ್ಮ ಈಗ ಒಳಗೆ ಇಟ್ಕೊಂಡಿದ್ಯಾ?
ಈಗ ಅದೇನು ಹಿಡ್ಕೊಂಡು ಅದೇನೋ ಯಾರನ್ನೋ ಇದ್ ಮಾಡ್ಬೇಕಂತೆ, ಊಟದ ಪೂಜೆನೋ ಇಲ್ಲ ಗಣೇಶನ ಪೂಜೆನೋ ಎಲ್ಲ ಹೋಗ್ತವ್ರೆ, ಮಾಡ್ಬೇಕಪ್ಪ.
ಹಾ,
ಅದೇನ್ ಮಾಡ್ತಾರೋ
ನಿದ್ದೆ ಕಟ್ಬೇಕಂಗಾರ ಇವಾಗ.
ನಿದ್ದೆ ಕಟ್ಬೇಕು, ನಿದ್ದೆನೇ ಇಲ್ಲ.
ಹೇಳಿ ಕೇಳಿ ಕ್ವಶನ್ ಕೇಳಿ
ಬಾಯ್ ಬಾಯ್ ಅಕ್ಕ, ಈ ಮದ್ವೆ ನೋಡಿ ಏನ್ ಅನ್ನಿಸ್ತು ನಿಮ್ಗೆ?
ತುಂಬಾ ಖುಷಿ ಆಯ್ತು, ತುಂಬಾ ಮಜಾ ಮಾಡ್ತಾ ಇದ್ದಾರೆ ಎಲ್ರೂನು, ಖುಷಿ ಆಯ್ತು ಅಷ್ಟೇ.
ನಮ್ಮ ಆಂಟಿ ಕೇಳಪ್ಪ,
ಅಂತ ಏನ್ ಅನ್ನಿಸ್ತು?
ನಾನು ಏನು ನೋಡೇ ಇಲ್ಲ, ನನ್ಗೇನು ಅನ್ಸುತ್ತೆ?
ಅಲ್ಲಿ ಕೇಳಪ್ಪ,
ತುಂಬಾ ಖುಷಿ ಆಯ್ತು, ತುಂಬಾ ಎಂಜಾಯ್ ಮಾಡಿದ್ವಿ.
ಅಲ್ಲೂ ಏನ್ ಹೇಳಿಲ್ಲ, ಇಲ್ಲಿ ಕರೆಕ್ಟಾಗಿ ಹೇಳ್ಬೇಕು. ಹೆಂಗೈತೆ ಅನ್ನೋದು ಏನು ಹೇಳಿಲ್ಲ.
ಇದನ್ನೇ ಹೇಳ್ತಿರೋದು.
ಆಂಟಿ ಕೇಳಿ ಹೇಳ್ತೀನಿ.
ನನಗೆ ಹೇಳಕ್ ಬರಲ್ಲ.
ಈ ಮದ್ವೆ ತುಂಬಾ ಎಂಜಾಯ್ ಅನ್ನಿಸ್ತು, ಖುಷಿ ಆಯ್ತು ಅಷ್ಟೇ.
ಅತ್ತೆ ಕೇಳ್ತಪ್ಪ,
ಮಗನ ಮದುವೆ ಬಹಳ ಖುಷಿ ಆಯ್ತು, ಎಂಜಾಯ್ ಮಾಡಿ, ಎಂಜಾಯ್ ಮಾಡಿ.
ಎಂಜಾಯ್ ಎಂಜಾಯ್. ಡ್ಯಾನ್ಸ್ ಮಾಡೋದನ್ನ ಬೈಕ್ ನನ್ನ ಮಕ್ಳು ಯಾವಾಗ ಮುಗಿಸ್ತಾರಪ್ಪ ಅಂತ.
ಬೈಕ್ ಕೆಟ್ರೆ ಎಲ್ಲ ದೇವ್ರು ನೋಡ್ಕಪ್ಪ.
ಏನಜೆ ಹೆಂಗೈತ್ ಮದ್ವೆ?
ಮುಂಜಾನೆ ಚೆನ್ನಾಗೈತಿ.
ಖುಷಿ ಆತಾ?
ಹ್ಞೂ, ಖುಷಿ ಆತ, ಚೆನ್ನಾಗಿರಂತ ಹೇಳ್ತೀನಿ.
ಹಾ ಸರಿ, ಹಾ ಸರಿ.
ಇವ್ರು ಕೇಳಪ್ಪ, ಇವ್ರು ಕೇಳ.
ಏನಕ್ಕ
ಈಗ ಅವ್ರು ಯಾರ ಮದುವೆ ಕುಣ್ದಿರಲ್ಲ, ನನ್ ಮದುವೆಗೆ ಕುಣ್ದಿರೋದವ್ರು.
ಕುಡ್ದನಕ್ಕ? ಹೌದೇ? ಸೊ ಗಾಯ್ಸ್, ನಮಗೆ ನಿದ್ದೆ ಬರ್ತಿದೆ, ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀವಿ. ಸಖತ್ತು ಟಯರ್ಡ್ ಆಗಿದ್ದೀವಲ್ಲ, ಡ್ಯಾನ್ಸ್ ಎಲ್ಲ ಮಾಡಿದ್ರು. ಪೃಥ್ವಿ ಒಳ್ಳೆ ಡ್ಯಾನ್ಸರ್, ಹೆಂಗ ನಮ್ಮ ಮರ್ಯಾದೆ ಉಳಿಸೋ ಹುಡುಗರ ಕಡೆಯಿಂದ ಕರ್ಕೊಂಡೋಗಿ ಸ್ಟೇಜ್ ಮೇಲೆ. ರುಚಿಗೂ ಅಷ್ಟೊಂದು ಡ್ಯಾನ್ಸ್ ಬರೋಲ್ಲ, ರುಚಿ ಚೆನ್ನಾಗಿ ಮಾಡ್ತಾಳೆ. ರುಚಿನೂ ಸುಮ್ಮನೆ ಹೆಂಗ ಅಣ್ಣಮ್ಮ ಸ್ಟೆಪ್ ಹಾಕಿ ನಮ್ಮ ಜೊತೆ ನಮಗೆ ಕೋಪ್ರೇಟ್ ಮಾಡಿದ್ರು.
ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ, ತಪಸ್ಸು ಮಾಡಿ ಪಡಿಬೇಕಿಂಥ ಮಕ್ಕಳನ್ನ.
ಸೊ ಲಾಗು ಮಾಡಿದ್ವಿ. ಇನ್ನು ಗಂಡು ಹೆಣ್ಣಿಂದ ಶೂಟ್ ಮಾಡೋಕೆ ಮುಗಿಸ್ತವ್ರೆ. 1 ಗಂಟೆ 1:30 ಆಗಿದೆ. ನನಗೆ ನಿದ್ದೆ ಬರ್ತಿದೆ. ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾಳೆ ದಿನ ನಾಳೆ ಸಿಗೋಣ. ಬಾಯ್ ಬಾಯ್ ಬಾಯ್.